ಎಲ್ಲಾರ ಹೋಗ್ಬೇಕು ಅಂದರೆ 3 ದಿನಕ್ಕೆ ಮುಂಚೆಗೆ ರೆಡಿ ಆಗ್ಬಿಡ್ತೀಯ ಅಲ್ವಾ? ಎಷ್ಟಾಗೋಯ್ತಿದೀಯ?
ನೋಡಿ ಲೆಕ್ಕ ಹಾಕೋ ಇಲ್ಲಿ ಏನಿದು.
ಚೇಂಜ್ ಬೇಕು, ಚೇಂಜ್ ಇಟ್ಬಿಟ್ಟು ನೋಟ್ ತೊಗೊಂಡೋಗು.
ನೋಡಿ ಒಳ್ಳೆ ಲೆಕ್ಕ ಕೇಳ್ತಾಳೆ.
ಲೆಕ್ಕ ಕೇಳ್ದೇನೆ ಕೇಳಿದ್ರೆ ಎಷ್ಟು, ಕೇಳ್ದೇನೆ ಇದ್ದರೆ ಇನ್ನೆಷ್ಟು.
ನೋಡಿ ಒಳ್ಳೆ.
ಎಲ್ಲಾರ ಹೋಗ್ಬೇಕು ಅಂದ್ರೆ ಮಾತ್ರ ಎರಡೇ ಕಾಲಲ್ಲಿ ನಿಂತ್ಕೊಬಿಡ್ತೀಯ. ಎರಡು ತಗೊಂಡಿದ್ಯಾ? ಹಾಂ, ಎರಡು. ಎರಡರಲ್ಲಿ
ಎರಡು ಯಾವ ಸಾಕು, ಯಾವ ಮೂಲೆಗಾದ್ರು ನೀನೊಂದು ಐನೂರು.
ಹಂಗಾದ್ರೆ ಅಲ್ಲಿ ಐತೆ ಹಂಗಾರೆ ಎಕ್ಸ್ಟ್ರಾ.
ಎಲ್ಲಿ ಚೇಂಜ್ ಐತೆ ಅಲ್ಲಿ ಹೇಳಿದ್ದು ನೋಡ್ಕೊತಿ ಎತ್ತಿ ನೋಡ್ಕೊತಾನೆ
ಮತ್ತು ಯಾವ ಮೂಲೆಗೆ? ನಾನೇ ಹೋಗಿದ್ದು ಬರ್ತೀನಿ ಬಿಡು 500 ರೂಪಾಯಿನಲ್ಲಿ.
ನಿಮ್ಮ ಮೊನ್ನೆ ಮುಟ್ಟಿಯ.
500 ರೂಪಾಯಿ ಖರ್ಚು ಮಾಡ್ಕೊಂಡು ನಾನೇ ಹೋಗಿದ್ದು ಬರ್ತೀನಿ. ಹಾಂ, ನನಗೆ 500 ರೂಪಾಯಿ ಸಾಕು. ಹಾಂ, ಹೋಗಿದ್ದು ಬರಲಾ?
ಹೋಗಿದ್ ಬಾ.
ಹಾಂ, ನಿನಗೆ 2000 ಬೇಕು, ನನಗೆ 500 ರೂಪಾಯಿ ಸಾಕು.
ಹೇಳಿದ್ರೆ. ನೋಡಿ ಬೇಡ ನೋಡಿ ಸರ್, ಲೆಕ್ಕಾಚಾರ ಇಲ್ಲ.
ಹಾಂ,
ಬೆಳಗ್ಗೆ ಸಾಯಂಕಾಲ ಗಂಟೆ ಎಷ್ಟು ದುಡಿತೀನಿ ಹೋಗೋದು ಯಾವತ್ತ ಒಂದು ಫಂಕ್ಷನ್ಗಳಿಗೆ ದುಡ್ಡಿಲ್ಲ ಹಂಗೆ ಹೋದ್ರ ಏನು ಅವತ್ತ ದುಡಿಸ್ಕೊ ಬರ್ಬೇಕಾಯ್ತು ಹೋಗ್ಬಿಟ್ಟು ಉಣ್ಕೊಂಡು ದುಡ್ಡು ಕೊಡಿ ಅಂತ.
ದುಡ್ಡು ಹೋಗು, ಹೋಗ್ಬೇಡ ಅಂತಲ್ಲ, ದುಡ್ಡು
ಹಾಂ.
ಹೋಗಿದ್ ಬಾ, ಬೇಡ ಅಂತ ಹೇಳಲ್ಲ. ಅವನು ಬರೋದು ಸಾಯಂಕಾಲ.
ಬಾಯ್. ಫೋನ್ ಮಾಡೋಕೆ ನೀರು ಹಾಕೊಂಡು ಹತ್ರ ನಾಳೆಗೆ ಬಾ.
ಬೇಗ ಬರಬೇಕು ನಾಳೆಗೆ.
ಬೆಳಗ್ಗೆ ಲಾಸ್ಟ್ ಟೈರ್ ಹಾಕಿ ಮಾಡಬೇಡ, ಒತ್ತಿ ಕಟ್ ಮಾಡಬೇಡ. ಪಾಪ
ಎಷ್ಟು ಗಂಟೆಗೆ ಬರ್ತೀಯ ನಾಳೆ?
ಹಾಂ, ನಾನು ನೈಟು ಬೆಳಗಿನ ಜಾವ
ಬೇಗ ಬಾ,
ಜಾಸ್ತಿ ಬರ್ತೀನಿ ನಾಳೆ.
ಬೇಗ ಬಾಂದೆ.
ನೈಟ್ ಬರ್ತೀನಿ. ನಾಳೆ ಸಾಯಂಕಾಲ ತಂದಿಡು, ನಾಳೆ ತಂದಿಡು, ತಂದಿಡೋ. ನೀನು ಹಚ್ಬೇಡ, ನೀನು ಹಚ್ಕೊತೀನಿ ನಾನು.
ವಾಚ್ ಅವಂದು, ಅದು ಅವಂದ ನಿಂದು.
ಅವ್ನು ಹಾಕೋಣ, ನಾನು ಅವ್ನು ಹಾಕೊಂಡಿನಿ. ಹಾಂ, ರಸ್ ಕಟ್ ಮಾಡಿಟ್ಟಾಗ ಬೇಕಾ ಬಂದು ಬೇಯಿಸ್ಕೊಂಡು ಇದು ಮಾಡ್ಕೊತಾನೆ.
ಬೆಳಗ್ಗೆ ಬೆಳಗ್ಗೆ ಅದೇನು ಇಟ್ಕೊಂಡಿದ್ದೀರ ಅಲ್ಲಿ? ಪೇಪರಾ? ಅಯ್, ಆಚೆಲಿರೋ ಪೇಪರಲ್ಲಿ ತಗೊಬಂದು ತಗೊಬಂದು ನೀನು ಒಳಕ್ಕೆ ಹಾಕದಾ? ಹ್ಞೂ, ಕಳ್ಳ. ಕುಚ್ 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 ಕುಚ್.
ನಿಮ್ಮ ಅಪ್ಪಂಗೆ ಫೋನ್ ಮಾಡು.
ಹಾಂ.
ನಿಮ್ಮ ಅಪ್ಪಂಗೆ ಫೋನ್ ಮಾಡು.
ನೀನೇ ಮಾತಾಡ್ತೀಯಾ? ನಾ ಮಾತಾಡ್ದಮ್ಮ ಇವಾಗ.
ಏನಂತ? ಎಲ್ಲೋಯ್ತಾ ಇದ್ದಾರಂತೆ? ಎಲ್ಲೋಯ್ತಾ ಇದ್ದಾರಂತೆ?
ಗೊತ್ತಿಲ್ಲ, ತಗೋ.
ಹಲೋ,
ಅಲ್ಲ ಹೇಳು.
ಎಲ್ಲೋಯ್ತಿದ್ಯಾ?
ಇವಾಗ ತರೀಕೆರೆ ಹತ್ರ ಹೋಗ್ತಾವೆ.
ಹಾಂ,
ತರೀಕೆರೆ ಹತ್ರ.
ತರೀಕೆರೆ ಹತ್ತತ್ರ.
ಹಾ, ಇದೆ.
ಯಾರ್ಯಾರು ಹೋಯ್ತಾ ಇದ್ದೀರಿ?
ನಾನು.
ಹ್ಞೂ, ಆಮೇಲೆ ಅಲ್ಲಿಂದ?
ಅಲ್ಲಿ ನೋಡ್ಬೇಕು, ಯಾರ ಫೋನ್ ಮಾಡ್ತೀನಿ, ಇಲ್ಲಾಂದ್ರೆ ಆಟೋ ಹೋಗ್ಬೇಕು.
ಸರಿ ತಳ. ಓಯ್, ಆಗಲೇ ಆ ಫೋನ್ ಸ್ಕ್ರೀನ್ ಹೊರ್ಟೋಗದೆ. ತಗೊಳ್ಳೋ.
ಕೊಡಮ್ಮ.
ಹಾಂ, ತಗೋ, ಎದ್ ಬಾ.
ಕೊಡು. ಎದ್ವಾ ನೀನು.
ನಾನು ಬೇರೆ ಬರ್ತೀನಿ ಇಲ್ಲಿ. ಕಟ್ ಮಾಡು. ಯಾವಾಗ ಹುಷಾರಾಗೋದೋ ಕಾಣೆ ಇವನು. ಅದೆಲ್ಲಿ ಬಿದ್ದು ಬಂದನೋ ಏನೋ, ಸರಿಯಾಗಿ ಓಡಾಡಲ್ಲ, ಏನಿಲ್ಲ. ಎಲ್ಲೋಗಿದೆ ನೀನು? ಇವ್ನು ನೋಡಿ, ಇವನು ಕುಳ್ಳಾಡೋಣ. ಏನದು?
ಬಿರಿಯಾನಿ.
ಬಿರಿಯಾನಿ ಎಷ್ಟು ದಿನದ್ದು? ಅದು ಆಫ್ ಮಾಡು, ಅದು ಆಫ್ ಮಾಡು.
ಒಂದು ವಾರ.
ಹ್ಞೂ, ಚಿಕನ್ ಹಾಕದ? ಹಾಂ,
ಹ್ಞೂ.
ಎಷ್ಟು ದಿನದದು? ಫ್ರಿಜ್ಜಲ್ಲಿ ಇಟ್ಟಿದ? ಹಾಕ ಹೋಗ್ಲಿ ಅದಕ್ಕೆ. ಅಯ್ಯೋ, ಅದೇನು ಹಂಗೆ ಮೇಲಕ್ಕೆ ಎಗರುತ್ತದದು. ಇವನ್ ನೋಡಿ ಇವನ್ನ. ಹಾಕ ಹೋಗ್ಲಿ, ಇದ್ರೆ ಪೀಸ್ ಇದ್ರೆ ಒಂದು ಪೀಸ್ ಹಾಕ ಹೋಗ್ಲಿ.
ಅರ್ಧ ಕೆಜಿ ತಗೊಬರ ಹೋಗಲಿ. ಎಲ್ಲ ಸ್ಟಾಲ ಖಾಲಿ ಆಯ್ತಾ ಫುಲ್ಲು? ಎಷ್ಟು ಪ್ರಾಫಿಟ್ ಆಯಿತು
ಒಂದೂವರೆ.
ಹೇಳು, ಎಷ್ಟೆಷ್ಟು ಹಾಕಿದೆ ಅಂತ.
ಒಟ್ಟು 175 ಕೇಕ್ ಸೇಲ್ ಆಯಿತು.
ಹ್ಞೂ. 100
75.
ಹನಿ ಕೇಕ್ ಎಷ್ಟಕ್ಕೆ ಮಾರಿದೆ?
25.
25 ರೂಪಾಯಿಗೆ ಮಾರ್ದ? ತಗೊಂಡ್ರಾ?
30 ಮಾರಿದ್ರು ತಗೋತಿದ್ರು.
ಹೌದಾ? ಹನಿ ಕೇಕ್, ಚಾಕ್ಲೇಟ್ ಕೇಕ್ ಎಷ್ಟಕ್ಕೆ ಮಾರಿದೆ?
30.
ಮತ್ತು ಜಾಸ್ತಿ ಆಗಿರಬೇಕಲ್ವಾ ನಿಮಗೆ ಪ್ರಾಫಿಟ್ಟು?
ಹೆಂಗೆ ನಾನು ಇಲ್ಲಿಂದ ನನಗೆ ಹಾಕ್ಸ್ಕೊಂಡು ಹೋಗಿದ್ದೆ 20 ರೂಪಾಯಿಗೆ.
ಹ್ಞೂ.
ಹ್ಞೂ.
ಆ ಥರ. ಇದು ಬನಾನಾ ಕೇಕ್ ಎಷ್ಟಕ್ಕೆ ಮಾರಿದೆ ಒಂದು ಪೀಸು? 20
ಲಾಸ್ ಆಯ್ತಲ್ವ?
50 ಗ್ರಾಮು. ಸರಿ, ಅದು ನಾವು ಮಾಡೋದಷ್ಟೇ, ನೀನು ಜಾಸ್ತಿ ಮಾರಬೇಕಿತ್ತೇನೋ, 30ಗೆ ಮಾರಬೇಕಿತ್ತೇನೋ ಅಲ್ವಾ? ಬನಾನಾ ಕೇಕಲ್ಲಿ ಲಾಸ್ ಆಗೈತೆ. ಕಪ್ ಕೇಕ್ ಎಷ್ಟು ಕೊಟ್ಟೆ? ಅನ್ನ ಹಾಕೋದಕ್ಕೆ, ಅನ್ನ ಕೆಳಗಡೆ ಅನ್ನ ತಿನ್ನುತ್ತೆ. ಕಪ್ ಕೇಕ್ ಎಷ್ಟು ಕೊಟ್ಟೆ?
20 ರೂಪಾಯಿ.
20. ಅದು ಪರವಾಗಿಲ್ಲ, ಅದೇನು ಲಾಸ್ ಆಗಿಲ್ಲ. ಎಲ್ಲರದು ಸ್ಟಾಲು ಫುಲ್ ಖಾಲಿ ಆಯಿತಾ? ಇನ್ನು ಮಿಕ್ಕತ್ತ?
ನಾನು ನೋಡಲಿಲ್ಲ ಅದೆಲ್ಲ, ನಮ್ದು ಖಾಲಿ ಆಯಿತು.
ಬೇಕ್ರಿ ಐಟಮು ಬರೀ ನೀನು ಒಬ್ಬನೇ ಇಟ್ಟಿದ್ದ, ಬೇರೆಯವರೆಲ್ಲರೂ ಇಟ್ಟಿದ್ರ ಯಾರಾದರೂ?
ಇನ್ನೊಬ್ರು ಇಟ್ಟಿದ್ರು ಕಪ್ ಕೇಕ್.
ಏನೇನು ಇಟ್ಟಿದ್ದು? ಕಪ್ ಕೇಕ್ ಮಾತ್ರ?
ಅವ್ರದ್ದು ಬೇರೆ ಕಪ್ ಕೇಕು, ಅಂಗಡಿ ಕಪ್ ಕೇಕು.
ಅಂಗಡಿದು ರೆಡಿಮೇಡು. ಅವರು ಅಷ್ಟೇ ಅಮೌಂಟ್ಗೆ ಇಟ್ಟಿದ್ರಾ?
ಹ್ಞೂ.
3000ಗೆ, 3000ನೇ?
ಇನ್ವೆಸ್ಟ್ಮೆಂಟ್ 3,000 ಒಳಗಡೆ ಇರಬೇಕಂದ್ರೆ
ಓ ಹಂಗೆ. ಆ ಹುಡ್ಗ ಚಿಕ್ಕ ಸ್ವಲ್ಪ ಇಟ್ಟಿದ್ದ ಹಂಗಾದ್ರೆ.
ಹುಡುಗಿ ಇಟ್ಟಿದ್ದು.
ಖಾಲಿ ಆಯ್ತಾ ಹುಡುಗಿದು?
ಅವ್ರು ಇಟ್ಟಿದ್ದು ದುಡ್ಡು ದುಡ್ಡು ಕೊಟ್ಟು ತಗೊಂಡಿದ್ದದು ಅಂಗಡಿ ಸಿಗುತ್ತಲ್ಲ ಅದು, ಅಂಗಡಿ ಸಿಗುತ್ತಲ್ಲ ಅದೇ ತಂದಿದ್ದು.
ಹಾಂ ಹಾಂ, ಗೊತ್ತಾಯಿತು, ಖಾಲಿ ಆಯ್ತಾ ಅಂದೆ.
ಹ್ಞೂ
ಕಡಿಮೆ ಇನ್ವೆಸ್ಟ್ ಮಾಡಿಲ್ಲ, ಜಾಸ್ತಿ ಇನ್ವೆಸ್ಟ್ ಮಾಡಿದ್ದಾರೆ ಯಾರಲ್ಲಿ?
ಹ್ಞೂ. ಗೊತ್ತಿಲ್ಲ.
ನಿಮ್ಮದು ಅಂದರೆ 3000 ಅಷ್ಟೇ, 3000ದ
3,000 ಒಳಗಡೆ ಇರ್ಬೇಕಂತಾನೆ ಹೇಳಿದ್ದವರು.
ಜಾಸ್ತಿ ಇನ್ವೆಸ್ಟ್ ಅಂದರೆ ಇನ್ನೇನು 3000ನೇ ಜಾಸ್ತಿ. ಈಗ ನೀವು ಅಷ್ಟೇ ಮಾಡಿದ್ರಿ.
ಹ್ಞೂ ಹ್ಞೂ.
ಹಾಂ, ಲಾಸ್ ಆಗಲಿಲ್ಲ. ಅಲ್ಲಿ ಯಾರ್ದು ಲಾಸ್ ಆಯಿತು?
ಗೊತ್ತಿಲ್ಲ, ನಾನು ನೋಡಲಿಲ್ಲ ಅದೆಲ್ಲ.
ಹೌದಾ? ಇದು ನಾನು ಅಲ್ಲಿಟ್ಟಿದ್ನಲ್ಲ ಈ ಕೊಬ್ಬರಿ ಎಣ್ಣೆ.
ಏ ಅದು ತಲೆ ಇದ್ದೇ ನಿನ್ಗೂ ಹಾಕದ?
ಹ್ಞೂ,
ನೀನು ಸ್ನಾನ ಮಾಡ್ಸದ ಇವನ್ನ?
ಎಲ್ಲ ಕುಡಿ ಬಾ.
ಮಲ್ಕತ್ತವ್ನು ಬಿಡೋನು, ಮಲ್ಕೊಳ್ಳೋದು ವಿಶೇಷ.
ಅವ್ನು ನೋಡು, ಅವನು ಮೆಲ್ಲ ಕುಡ್ದ್ಬಿಟ್ಟು ಹೋಯ್ತವನೆ.
ಯಾರು ಸರಿ ಇಲ್ಲ ಇದರಲ್ಲಿ ಹಾಕೋದು.
ಹ್ಞೂ ಕಣ, ಹಾಕು. ಇದು ಕೂದಲು ಬುಡಕ್ಕೆ ಹಾಕು. ಹಿಂಗೆ ಹಿಂಗೆ ಬಾಚ್ದಂಗೆ ಹಾಕೋ. ಅದು ಮೀನು ಕೊಡಿ ತೋರಿಸ್ತೀನಿ. ಹಿಂಗಿರುತ್ತಲ್ಲ, ಹಿಂಗೆ ತೆಗೆದ್ಬಿಟ್ಟು ಹಿಂಗೆ ಹಾಕಿ ಹಿಂಗೆ.
ಮಾಡ್ತೀನಿ. ತಗೊಳ್ಳಿ. ಹ್ಞೂ. ಹ್ಞೂ, ಹೇಳು, ಇದೆ. ಆಯ್ತು, ಓಕೆ. ಯಾಕೆ? ಕೊಟ್ಟಿಲ್ಲ ನಿಂಗೆ? ಏನದ ಫೋನ್ ಹಾಕ್ತಾನೆ? ಏನದ? ಸೋಮವಾರ ಇಲ್ಲ. ಏನು ನೀನು ಹೇಳು, ಕೊಟ್ಟೆ ಕೊಟ್ಟೆ ಹೇಳು. ಹಾಂ, ಏನು ಸರಿ? ಹಾಂ, ಸರಿ ಏನದ? ಹಾಂ ಹಾಂ ಹಾಂ. ನೀನು ಫೋನ್ ಮಾಡಿ, ಫೋನ್ ಮಾಡು. ಮಾಡಿ ಏನೋ ಫೋನ್ ಕಳಿಸಿ ನಾನು. ಹ್ಞೂ ಸರಿ, ಹ್ಞೂ ಸರಿ, ಓಕೆ. ಹ್ಞೂ ಹ್ಞೂ. ಇಲ್ಲ, ಇನ್ವೆಸ್ಟ್ಮೆಂಟ್ ಕೊಡ್ತಾರೆ, ಸೋಮವಾರ ಕೊಡ್ತಾರೆ. ಹ್ಞೂ, 3,700 700 700. ಹಾಂ.
ಅಯ್ಯೋ, ನೀನು ಕೈ ಹಾಕೊಂಡು
ಸರಿ, ಆಯ್ತು, ಮಾಡಲ್ಲ. ಹಾಂ, ಕೇಳು ಕೇಳು. ಹೌದಾ? ಅವ್ರಿಗೆ 24 ಓಕೆ, 1,000. ಹ್ಞೂ ಹ್ಞೂ. 3,000 ಕೊಡ್ತಾರಾ? ಅವ್ರು 1,000 ಇರ್ತಾರೆ. ಹಾಂ, ನಮ್ಮ ಟೋಟಲ್ 3,000 ಆಗಿದೆ. ಲೇ, ನಾನೇ ಬಸ್ಸಿದೆ ಇಷ್ಟ. ಹಾಂ, ಸೇವ್ ಮಾಡಿದ್ರೆ 3,000, ನಮ್ಮ ಸೇವ್ ಮಾಡಿ 4,000. ಹಾಂ ಹಾಂ ಹಾಂ. ಅವ್ರೇ ಲಾಸ್ ಆಯ್ತು ನಾನು ಹೇಳ್ತಾ ಇಲ್ವಾ? ಹಾಂ, ಏನೋ ಲಾಸ್ ಆಯ್ತು ಅಂತ ಹೇಳಿದ್ರೆ ಅಷ್ಟೇ. ಹಾಂ, ಆಯ್ತು, ಮಾತಾಡು.
ನಾವು ಫಸ್ಟ್ ಕೊಡಲ್ವಾ?
ಏನು ಫಸ್ಟ್?
ಇದು ಅಮೌಂಟು ಬಂಡವಾಳ. ಈಗ ಯಾರು ನೀವು ಹಾಕಿರೋದು?
ಹಾಂ, ನಾನು ಹಾಕಿಲ್ಲ, ಅಲ್ಲೇ ನಮ್ಗೆ ಬೇಕಿಲ್ಲ.
ನಾನು ನೀವು ಎಲ್ಲಿಗೆ ಗೊತ್ತಾ ನಿಮಗೆ? ಅವ್ರು ಎಲ್ಲ ಗೊತ್ತಾ ನಮಗೆ ಬೇಕಿಂತ?
ಹ್ಞೂ.
ಹಾಂ, ಹೇಳಿದ್ಯಾ?
ನಾನು ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ.
ಇಲ್ಲ.
ದುಡ್ಡು ಕೊಟ್ಟಿದ್ದೀನಿ ನಾನು.
ಅದೇ ನೋಡ್ತಾ.
ಹ್ಞೂ,
ಆ ಗಾಡಿಗೆ ಸರ್ವಿಸ್ ಎಷ್ಟಾಯ್ತು?
2,000.
ಅಷ್ಟೆಲ್ಲ ಕೊಟ್ಟು ಮಾಡ್ಸ್ಕೊಂಡಿದ್ದೀನಿ ನಾನು. 3 ತಿಂಗಳಿಗೆ, ಒಂದು ತಿಂಗಳು, 2 ತಿಂಗಳಿಗೆ ಒಂದ್ಸಲ ಮಾಡ್ಸೋಕ್ಕಾಗ್ದ?
ನಾನು ದುಡ್ಡು ಹಾಕ್ಸ್ದೆ, ವೈಟ್ ಕಲರ್ ಹಾಕ್ಸ್ದೆ.
ಆ ಬಂಪರೆಲ್ಲ ಏನಕ್ಕೆ ಹಾಕ್ಸಿದೀಯೇ? ನಿನ್ನೆ ಕೇಳ್ತಿರೋದು.
ಅಮ್ಮ, ಅದೆಲ್ಲ ಮುರಿದೋಗಿತ್ತು.
ಏನು ಮುರಿದೋಗಿತ್ತು? ಮೂರು ಮೂರು ದಿನಕ್ಕೂ ಮುರಿದಾಕವ ಅಂದ್ರೆ ಏನೇನು ಗಿಡ ಗಿಡ ಹಾಕಿರ್ತಾರ ಅದ?
ಬಂಪರ್ ಎಲ್ಲ ಹಾಕ್ಸಿರೋದು ಇವಾಗ.
ಅದನ್ನೇ ಕೇಳ್ತಿರೋದು, ಏನಕ್ಕೆ ಹಾಕ್ಸ್ದೆ ಅವೆಲ್ಲ ನೀರು?
ಫಸ್ಟ್
ಫಸ್ಟ್ ಇದೆ ಇದ್ರ ಇರ್ಲಿಲ್ವಾ ಅವು?
ಎಷ್ಟು ಚೆನ್ನಾಗಿರ್ಲಿಲ್ಲ ಅದು.
ನಿಮ್ಗೆ ಹೇಳಿದ್ರ ಅವು ಚೆನ್ನಾಗಿಲ್ಲ, ನಾನು ತೆಗ್ದಾಕಪ್ಪ ಅಂತ? ಇವನಿಗೆ ಬೇರೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಂದ್ರೆ ಏನು ನೋವು ಅಂತ ಕಾಣ ನಾನು. ಹ್ಞೂ, ಸೊಂಟನೇ ಮುರಿದು. ಏನು? ಹಾಂ, ಏನದು ಶಿವಾಯ್?
ಒಂದು ಸಾವಿಗೆ ಪ್ಯಾಕೆಟ್, ಚಿಕ್ಕದು ಸಾವಿಗೆ ಪ್ಯಾಕೆಟ್, ದೊಡ್ಡದು ಬೇಡ.
5 ರೂಪಾಯಿ ತಗೊಳ್ಳಾ?
5 ರೂಪಾಯಿ ನಿಮ್ಮ ಅಪ್ಪ ಮಾಡ್ಗೋಣ.
ಅಂತೆ.
ಚಿಕ್ಕ ಪ್ಯಾಕೆಟ್ ತಗೋಬ ಸಾಕು. ಹೆಂಗೆ ಕಸ್ಟಮರ್ ಇದ್ದಾರೋ ಇಲ್ವೋ?
ಅವ್ರು ಅನೇಪ್ಪ ಇವತ್ತು ಫಿಲಮ್ ಹೋಗೋದು 9:30ಗೆ, 9 ಗಂಟೆಗೆ ಅಂತ ಇದು ಬಾಗ್ಲು ಹಾಕೊಂಡು. ಏ ಬೇಡ ಇವತ್ತು ಬಿಡು. ಆಮೇಲೆ ತಿರ್ಗಾ ಅನೇಪ್ಪನೇ ಬಿಡು ಇವತ್ತು ಬೇಡ ಇವತ್ತು. ಆ ಬೈನಿಲ್ಲ ಅಮ್ಮ, ಬೈನ ಕಮ್ಮಿ ಕಣಮ್ಮ ಊಟಕ್ಕೆ. 200.
200 ಏನು ಮಾಡೋಕ್ಕೆ?
ಕೇಳಿದೆ ಅಂತ.
ಏ ಲೂಸ್ ನನ್ನ ಮಗನೇ, ಬರೀ ಆ ಹೊಗೆ ಪ್ಯಾಕೆಟ್ಗೆ ಇಲ್ಲಿ 200 ಯಾಕೆ?
ಬುಮ್ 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 ಬುಮ್.
ಆಯಿಲ್ ಪ್ಯಾಕೆಟು ಅಂಗಡಿಲಿ ತಗೋಬಾ. ಬರಲ್ಲ ಅಂತ ಬಿಡು. ಏ ಆಯಿಲ್.